ಕರ್ನಾಟಕ ಅರಣ್ಯ ಇಲಾಖೆ ಗದಗ ಹಾಗೂ ಮುಂಡರಗಿ ಶಿರಹಟ್ಟಿ ತಾಲೂಕಿನ ವಲಯ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಜಿಲ್ಲಾ ಪತ್ರಕರ್ತರ ಸಂಘ ಹಾಗೂ ಟಿವಿ ಮಾಧ್ಯಮ ವರದಿಗಾರರ ಸಹಯೋಗದೊಂದಿಗೆ ಪ್ಲಾಸ್ಟಿಕ್ ಮುಕ್ತ ಜನಜಾಗೃತಿ ಟ್ರಕ್ಕಿಂಗ್ ಕಾರ್ಯಕ್ರಮ ನಡೆಯಿತು.
ಅದು ಒಂದು ಮುಂಡ್ರಿಗಿದೇನೋ ಒಂದು ಇಶ್ಯೂ ಆಗೈತಿ, ಏನೋ ಇಶ್ಯೂ ಐತಿ, ಸಸ್ಪೆನ್ಸ್ ಆಗಿ ಕೇಳ್ಬೇಕು ಏನಂತ. ಹಾಂ, ನನಗೆ ಫೋನ್ ಬಂದೈತಿ.
ಮುಂಡರಗಿ ತಾಲೂಕಿನ ದೋಣಿ ಗ್ರಾಮದ ಹೊರವಲಯದ ಅರಣ್ಯ ಇಲಾಖೆ ಚೆಕ್ಪೋಸ್ಟ್ನಿಂದ ಬೆಳಗ್ಗೆ 7:15ಕ್ಕೆ ಟ್ರಕ್ಕಿಂಗ್ ಪ್ರಾರಂಭವಾಗಿ ಕುಪ್ಪತ್ತಗುಡ್ಡ ವನ್ಯಜೀವಿ ಧಾಮದ ಬಗ್ಗೆ ಜನಜಾಗೃತಿ ಟ್ರಕ್ಕಿಂಗ್ ಭಾನುವಾರ ರಜಾ ದಿನವಾಗಿದ್ದರಿಂದ ಕುಪ್ಪತ್ತಗುಡ್ಡದ ತುತ್ತ ತುದಿಯಲ್ಲಿ ಗಾಳಿಗುಂಡಿ ಬಸವಣ್ಣ ದೇವಸ್ಥಾನ, ಮಂಜಿನ ದೋಣಿ, ನಮ್ಮ ಕುಪ್ಪತ್ತಗುಡ್ಡಿ ಸ್ಥಳ ನೋಡಲು ದಾರಿಯುದ್ದಕ್ಕೂ ಜನಸಾಗರ ಹರಿದು ಬರುತ್ತಿರುವುದು ಕಂಡುಬಂದಿತು. ಈ ವೇಳೆಯಲ್ಲಿ ಪ್ರವಾಸಗಾರರಿಗೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಬಿಸಾಡದೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು.
ಸರ್, ನಿಮ್ಮ ಈ ಇದೈತಲ್ಲ ಎನರ್ಜಿ, ಆ ಲೈಫ್ ಎಂಜಾಯ್ ಮಾಡ್ಬೇಕನ್ನೋ ಖುಷಿ, ಅದು ಇಂಪಾರ್ಟೆಂಟ್.
ಮನೋಬಲ, ಆತ್ಮವಿಶ್ವಾಸ ಎಲ್ಲ ವ್ಯಕ್ತಿಗಳಲ್ಲಿ ಇರ್ತೈತೆ. ಧೈರ್ಯ ಅದನ್ನ ಹೊರಗೆ ತರಬೇಕು. ಮನೋಬಲ, ಆತ್ಮವಿಶ್ವಾಸ ಇದ್ರೆ ಜಗತ್ತಿನಲ್ಲಿ ಏನಾದರೂ ಸಾಧಿಸ್ಬೋದು. ಧನ್ಯವಾದಗಳು.
ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ನಿಮ್ಮ ಏನ್ ಮ್ಯಾಗತ್ತ ಏ ಇಲ್ಲೇ ಇಲ್ಲಿ ಇದೆ ಈಗ ಅದಕ್ಕೆ ಅದೇ ಪಾಯಿಂಟ್. ಇಷ್ಟೊತ್ತವರೆಗೂ ಈಗ ಬೇರೆ.
ಇನ್ನೇನು ದೂರ ಇಲ್ಲ ಸರ್.
ಮನೆಯಲ್ಲಿ ಫ್ಯಾಮಿಲಿ ಬಂದಿದ್ದಾರೆ ಎಲ್ಲರೂ ಕೂಡಿ. ಮುಂಬೈಯಿಂದ ಬಂದಿದ್ದಕ್ಕೆ ನಾವು ಇವತ್ತು ಬಂದಿದ್ವಿ. ಮಾರ್ನಿಂಗ್ 6 ಗಂಟೆಗೆ ಬರೋದಿತ್ತು, ಆದ್ರೆ ಮಿಸ್ ಆಗಿ ನಾವು ಗದಗಿಂದ ಬಂದಿರೋದು. ಅಂದ್ರೆ ನಮ್ಮ ಮನೆಯಲ್ಲಿ ಫ್ಯಾಮಿಲಿ ಬಂದಿದ್ವಿ ಎಲ್ಲರೂ ಕೂಡಿ, ಮುಂಬೈಯಿಂದ ಬಂದಿದ್ದಾರೆ. ಇದು ಕ್ಲೌಡ್ ನೋಡ್ಲಿಕ್ಕಂತಾನೆ ಬಂದಿದ್ದಾರೆ, ಅದಕ್ಕೆ ಎಲ್ಲರೂ ಬಂದಿದ್ದೀವಿ. ಮಾರ್ನಿಂಗ್ 6 AM ಬರ್ಬೇಕು, ನಾವು 8 ಗಂಟೆಗೆ ಬಂದಿದ್ವಿ, ಅದಕ್ಕೆ ಮಿಸ್ ಆಗೋದು, ಸ್ವಲ್ಪ ಜಲ್ದಿ ಬರ್ಬೇಕಾಗಿತ್ತು. ಮತ್ತೆ ಇಲ್ಲಿ ವಾತಾವರಣ ಬಹಳ ಚೆನ್ನಾಗಿದೆ, ಇಲ್ಲಿ ಬರ್ಲಿಕ್ಕೆ ಬಹಳ ಅನುಕೂಲನೂ ಐತಿ. ಸ್ವಲ್ಪ ಹತ್ತೋದಷ್ಟೇ ಕಷ್ಟ ಮಕ್ಕಳ ಕರ್ಕೊಂಡ್ ಬರೋದು, ಆದ್ರೂ ಏನ್ ಅನ್ಸಲ್ಲ, ಖುಷಿ ಆಗತ್ತೆ.
ಪ್ರದೇಶ ಅಂತಂದ್ರೆ ನಮ್ಮ ಕಪ್ಪತಗುಡ್ಡ ಅಂತ ಹೇಳ್ಬೋದು. ಅದು ನಾನು ಈ ಗದಗ ಜಿಲ್ಲೆಯೊಳಗಾಗಿ ನಮ್ಮ ಕಪ್ಪತಗುಡ್ಡದ ಬಗ್ಗೆ ಹೇಳ್ಕೋಬೇಕಂದ್ರೆ ಹೆಮ್ಮೆ ಅನಿಸುತ್ತೆ. ಅಷ್ಟೇ ಅಲ್ಲದೆ ನಂಗೆ ಇಲ್ಲಿ ಬಂದಿದ್ದ ಖುಷಿ ಏನಂತಂದ್ರೆ ಎನ್ವೈರ್ಮೆಂಟ್ ಸೂಪರ್ ಆಗಿದೆ. ಕಪ್ಪತಗುಡ್ಡ ಅಂತಂದರೆ ಇಲ್ಲಿ ಪರಿಸರ ಮಾತ್ರ ಸಖತ್. ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲ ಪಾಲ್ಯೂಷನ್ ಇರುವಂಥ ಸಂದರ್ಭದಲ್ಲಿ ನಾವು ವಾರಕ್ಕೆ ಒಂದ್ಸಲ ಅಥವಾ ಹಿಂಗೇನಾದರೂ ಫ್ಯಾಮ್ಲಿ ಜೊತೆ ಅಥವಾ ನಮ್ಮ ಫ್ರೆಂಡ್ ಜೊತೆ ಹಿಂಗೆ ಬಂದು ವಾಯು ವಿಹಾರ ಮಾಡೋದ್ರಿಂದ ಒಂದು ನೆಮ್ಮದಿ, ಖುಷಿ ಆಗಿರುತ್ತೆ, ಮನಸ್ಸೆಲ್ಲ ಹಗುರ ಅನಿಸುತ್ತೆ.
ಚೆಕ್ಪೋಸ್ಟ್ನಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರಿಗೆ ತಿಳಿಸಿ ಹೇಳುವ ದೃಶ್ಯ ಮತ್ತು ಪ್ಲಾಸ್ಟಿಕ್ ಬಾಟಲಿಗಳಿಗೆ 20 ರೂಪಾಯಿ ಪಡೆದು ಸ್ಟಿಕ್ಕರ್ ಹಚ್ಚಿ ನಂತರ ಮರಳಿ ಹೋಗುವಾಗ ಬಾಟಲ್ ತೋರಿಸಿ 20 ರೂಪಾಯಿ ಮರಳಿ ನೀಡುವುದಾಗಿ ಹೇಳುತ್ತಿರುವ ದೃಶ್ಯ ಕಂಡುಬಂತು.
ಈ ಪ್ಲಾಸ್ಟಿಕ್ ಮುಕ್ತವಾಗಿ ಕಪ್ಪತಗುಡ್ಡನ ಮಾಡ್ಬೇಕಂತ ಯಾವ ಏನೇನು ವಿಶೇಷ?
ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ಏನು ವಿಸಿಟರ್ಸ್ ಬರ್ತಿದ್ದಾರೆ, ಅವ್ರ ಪ್ರಾರ್ಥನೆ ಏನು ಮಾಡ್ತೀನಿ ಅಂತಂದ್ರೆ, ತಾವು ದಯಮಾಡಿ ಇಲ್ಲಿ ಪ್ಲಾಸ್ಟಿಕ್ನ ಇಲ್ಲಿ ತಂದು ಎಲ್ಲಿ ಬಿಸಾಕುವಂಥದ್ದು ಆಗಬಾರ್ದು. ಅದಕ್ಕೆ ನಾವು ಹೆಚ್ಚಿನ ಮುತುವರ್ಜಿ ವಹಿಸಿ ನಮ್ಮ ಮುಂಡರಗಿ RFO ಅವರಾದಂಥ ಮಂಜುನಾಥ್ ಮೇಗಳಮನಿ ಅವರು ಮುತುವರ್ಜಿ ವಹಿಸಿ ಅಲ್ಲಿ ಕೆಳಗಡೆನೆ ಪ್ಲಾಸ್ಟಿಕ್ ಇಲ್ಲಿ ತೊಗೊಂಬರ್ಲಿ ರೀತಿ ನೋಡ್ಕೊಂಡಿದ್ದಾರೆ. ಅವರು ಯಾರು ಏನು ಬಾಕ್ಸ್ ತೊಗೊಂಬರ್ತಾ ಇದ್ದಾರೆ, ಅವನಲ್ಲೇ ಸ್ಟಿಕರಿಂಗ್ ಮಾಡಿ ಅವರಿಂದ ಸ್ವಲ್ಪ ಅಡ್ವಾನ್ಸ್ ದುಡ್ಡು ಕಲೆಕ್ಟ್ ಮಾಡಿ ಅವ್ರು ವಾಪಸ್ ಹೋಗೋ ಟೈಮಲ್ಲಿ ದುಡ್ಡು ರಿಫಂಡ್ ಮಾಡುವಂಥ ಒಂದು ಇದನ್ನ ಇನಿಷಿಯೇಟಿವ್ ಅವ್ರು ತೊಗೊಂಡಿದ್ದಾರೆ. ಅದಲ್ಲದೆ ನಾವು ಬೇರೆ ಬೇರೆ ರೀತಿಯ ಪ್ಲಾಸ್ಟಿಕ್ನ ಅಲ್ಲೇ ಕಲೆಕ್ಟ್ ಮಾಡಿ ನಾವು ಇಲ್ಲಿ ಗುಡ್ಡದ ಮೇಲೆ ತೊಗೊಂಬರೋದ ರೀತಿ ನೋಡ್ಕೊಂಡಿದ್ದೀವಿ. ಆದಾಗ್ಯೂ ಏನಾದರೂ ಮಿಸ್ ಮಾಡಿ ತೊಗೊಂಬಂದಂಥದ್ದನ್ನು ದಯಮಾಡಿ ಇಲ್ಲಿ ಇದನ್ನ ಇಲ್ಲಿ ಬಿಸಾಕ್ ಹೋಗುವಂಥದ್ದಲ್ಲ. ಇದು ಒಂದು ಪವಿತ್ರವಾದ ಸ್ಥಳ, ಎಲ್ಲರೂ ನಾವು ಕಾಪಾಡಬೇಕಾಗಿದ್ದಂಥದ್ದು ಎಲ್ಲರದ್ದು ನಮ್ಮ ಜವಾಬ್ದಾರಿ ಆಗಿದೆ. ಅದಲ್ಲದೆ ನಮ್ಮ ಮುಂಡರಗಿ ವಲಯದ ಎಲ್ಲ ಸಿಬ್ಬಂದಿನೂ ಅವರ ಇನಿಷಿಯೇಟಿವ್ ಅಡಿಯಲ್ಲಿ ಬೀಜ ಉಂಡೆ ಪ್ರೋಗ್ರಾಮನ್ನು ಮಾಡಿದ್ವಿ. ಏನಂದ್ರೆ ಇಲ್ಲಿ ವಿಸಿಟರ್ಸ್ ಏನು ಬರ್ತಾರ, ಅವ್ರಿಗೆ ಅವ್ರು ಏನು ಟಿಕೆಟ್ ಫೀಸ್ ನಾವು ಕಲೆಕ್ಟ್ ಮಾಡ್ತಾ ಇದೀವಿ, ಅದಕ್ಕೆ ಹೆಚ್ಚಿನ ಅವ್ರಿಗೆ ಏನೋ ಕಲೆಕ್ಟ್ ಮಾಡ್ದೇನೆ ಅವ್ರಿಗೆ ಒಬ್ಬೊಬ್ರಿಗೆ ಒಂದು 25 ಬೀಜದ ಉಂಡೆ ಕೊಡುವಂಥದ್ದು ವ್ಯವಸ್ಥೆ ನಾವು ಅವ್ರಿಗೆ ಕಳೆದ ವಾರ ಮಾಡಿದ್ರು. ಅದನ್ನು ಒನ್ ವೀಕ್ 2 ವೀಕ್ ಪ್ರೋಗ್ರಾಮನ್ನು ಮಾಡಿದ್ವಿ. ಅದು ಭಾಳ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ.
ಅಂದ್ರೆ ಇಲ್ಲಿ ಕಪ್ಪತಗುಡ್ಡ ಫಾರೆಸ್ಟ್ ಹಾಕ್ಬೇಕಂತ ವಾಪಸ್.
ಇಲ್ಲ, ಕಪ್ಪದ ಗುಡ್ಡದಲ್ಲೇ ಹಾಕ್ಬೇಕಂತೆ. ಅವ್ರು ತೊಗೊಂಬಂದು ಮೇಲ್ಗಡೆ ಎಲ್ಲೆಲ್ಲಿ ಅವ್ರು ಎಲ್ಲೆಲ್ಲಿ ಬರ್ತಾ ಚಾರಣ ಮಾಡ್ತಾ ಅವ್ರಿಗೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಹಾಕಿ ಬರ್ಲಿಕ್ಕೆ ಅವಕಾಶ ಮಾಡ್ತಾರೆ.
ಈ ಕಾರ್ಯಕ್ರಮದಲ್ಲಿ ಗದಗ ವಾರ್ತಾ ಇಲಾಖೆ ಅಧಿಕಾರಿಗಳು ವಸಂತಕುಮಾರ ಮುಂಡರಗಿ, ಡಿಆರ್ಎಫ್ಒ ಮತ್ತು ಮುಂಡರಗಿ ಆರ್ಎಫ್ಒ ಮಂಜುನಾಥ್ ಮೇಗಲಮನಿ, ಗದಗ ಜಿಲ್ಲೆಯ ಪತ್ರಿಕಾ ವರದಿಗಾರರು, ಟಿವಿ ವರದಿಗಾರರು, ಮುಂಡರಗಿ ಹಾಗೂ ಶಿರಹಟ್ಟಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಇದ್ದರು. Udachappa Tigari, 9 live news, Gadag.